ಮತ್ತು ಆಸ್ಪತ್ರೆ ದೇರ್ಲಕಟ್ಟೆ ಇವರ ನುರಿತ ತಜ್ಞ ವೈದ್ಯ ತಂಡದವರಿಂದ ಉಚಿತ ವೈದ್ಯಕೀಯ ನೇತ್ರ ತಪಾಸಣೆ ಮತ್ತು ದಂತ ತಪಾಸಣೆ ಚಿಕಿತ್ಸಾ ಶಿಬಿರವು ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರ ಪೂರ್ವಾಹ್ನ ಒಂಬತ್ತರಿಂದ ಅಪರಾಹ್ನ ಹನ್ನೆರಡು ಮೂವತ್ತರವರೆಗೆ ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಲ ಸಭಾಭವನ ನೀರ್ಮಾರ್ಗ ಇಲ್ಲಿ ನಡೆಯಲಿರುವುದು. ಈ ಶಿಬಿರದಲ್ಲಿ ಲಭ್ಯವಿರುವ ಸೇವೆಗಳು.
ಭಜನಾ ಮಂಡಳಿ ನೀರುಮಾರ್ಗ, ಧನವಂತಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ನೀರುಮಾರ್ಗ, ಶ್ರೀ ಎನ್ ಪ್ರೇಮಚಂದ್ ಭಟ್ ಗೌರವ ಸಲಹೆಗಾರರು ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರುಮಾರ್ಗ, ಶ್ರೀ ಸತೀಶ್ ಕುಮಾರ್ ಸಿವಿಲ್ ಇಂಜಿನಿಯರ್ ಕೊಂಡೇವು ಬೀಡುಮನೆ ನೀರುಮಾರ್ಗ, ಶ್ರೀ ಶ್ರೀಧರ್ ಪೂಜಾರಿ ಕಟ್ಟಡದ ಮಾಲೀಕರು ನೀರುಮಾರ್ಗರು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಶಿವಗಿರಿ ಶಿಖರಾಗ್ರೇ ದಿವ್ಯ ಪದ್ಮಾಸನಸ್ಥಂ ವರದಮಭಯಹಸ್ತಂ ಪಾಪವಿಧ್ವಂಸಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷವಿನಾಶಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ. ವಿವಿಧೋದ್ದೇಶ ಸಹಕಾರಿ ಸಂಘ ಪಡೀಲ್ ಮಂಗಳೂರು ಇದರ ನೀರುಮಾರ್ಗ ಶಾಖೆಯ ದ್ವಿತೀಯ ವಾರ್ಷಿಕೋತ್ಸವದ ಪ್ರಯುಕ್ತ ನಡೆಯುವ ಉಚಿತ ವೈದ್ಯಕೀಯ ದಂತ ತಪಾಸಣಾ ಶಿಬಿರಕ್ಕೆ ಆಗಮಿಸಿದ ನಮ್ಮ ಸಂಘದ ಅಧ್ಯಕ್ಷರಾದ ಸಹಕಾರ ರತ್ನ ಶ್ರೀ ಚಿತ್ತರಂಜನ್ ಬೋಳಾರ್ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ.
ಇವರಿಗೆ ನಮ್ಮ ಸಂಘದ ಸದಸ್ಯರಾದ ಶ್ರೀ ಜಯಂತ್ ಸುವರ್ಣ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸಂಘದ ಸದಸ್ಯರಾದ ಶ್ರೀ ಉಮನಾಥ್ ಸುವರ್ಣ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಆತ್ಮಶಕ್ತಿ ಸಹಕಾರಿ ಸಂಘ ಇದರ ಉಪಾಧ್ಯಕ್ಷರಾದ ನೇಮಿರಾಜ್ ಪಿ ಇವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀ ಗೋಪಾಲ್ ಎಂ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ನವಚೇತನ ಆಂಗ್ಲ ಮಾಧ್ಯಮ ಶಾಲೆ ಇದರ ಅಧ್ಯಕ್ಷರು ಹಾಗೂ ಲೆಕ್ಕ ಪರಿತು ಪರಿಶೋಧಕ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂತಹ ಸಿ ಎ ಅನಂತ ಪದ್ಮನಾಭ ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀ ರಮಾನಾಥ್ ಸನಿಲ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಅಂಚನ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀ ಚಂದ್ರಹಾಸ್ ಮರವಳಿ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸುಬ್ರಹ್ಮಣ್ಯ ಭಜ ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ಇದರ ಅಧ್ಯಕ್ಷರಾದ ಶ್ರೀಯುತ ಶೇಷಾದ್ರಿ ಭಟ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ಸಂಘದ ಸದಸ್ಯರಾದ ಶ್ರೀ ಜಯಂತ್ ಸುವರ್ಣ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರುಮಾರ್ಗ ಇದರ ಗೌರವ ಸಲಹೆಗಾರರಾದ ಶ್ರೀಯುತ ಎನ್ ಪ್ರೇಮಚಂದ್ರ ಭಟ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ಎನೆಪೋಯದ ಪಿ ಆರ್ ಒ ಆದ ಶ್ರೀ ಭರತ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ನೀರುಮಾರ್ಗ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಧನವಂತಿ ಇವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ ನಮ್ಮ ಸಂಘದ ಸದಸ್ಯೆಯಾದ ಶ್ರೀಮತಿ ದಯಾವತಿ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
Doctor Pramada Prabhakar, lecturer, department of public health dentist, Yenepoya ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಮೇಡಮ್ ತಪ್ಪನ? ಇವರಿಗೆ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀಮತಿ ಸೌಮ್ಯ ವಿಜಯ್ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
Doctor Azmal, medical officer, rural health care and development officer, Yenepoya ಇವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಆದಿತ್ಯ ಆಪ್ಟಿಕಲ್ಸ್ನ ಶ್ರೀ ದಯಾನಂದ್ ಶೆಟ್ಟಿ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಶ್ರೀಯುತ ಸತೀಶ್ ಕುಮಾರ್, ಸಿವಿಲ್ ಇಂಜಿನಿಯರ್, ಕುಂಡೇವು ಬೀಡು ಮನೆ, ನೀರುಮಾರ್ಗ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ನಮ್ಮ ಸಂಘದ ಹಿರಿಯ ಶಾಖಾಧಿಕಾರಿಯಾದ ಶ್ರೀಮತಿ ಸೌಮ್ಯಲತಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸಮೃದ್ಧಿ ಕಾಂಪ್ಲೆಕ್ಸ್ ನೀರ್ಮಾರ್ಗ ಇದರ ಕಟ್ಟಡ ಮಾಲಕರಾದ ಶ್ರೀಯುತ ಶ್ರೀಧರ್ ಪೂಜಾರಿ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಇವರಿಗೆ ಸ ಭಜನಾ ಮಂಡಳಿಯ ಸದಸ್ಯರಾದ ಪ್ರಮೀಳಾ ಇವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ಇದರ ನಿರ್ದೇಶಕರಾದ ಶ್ರೀಯುತ ಚಂದ್ರಹಾಸ್ ಮರೋಳಿ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಗೋಪಾಲ್ ಎಂ ಇವರಿಗೂ ಕೂಡ ಸ್ವಾಗತ. ಇನ್ನೋರ್ವ ನಿರ್ದೇಶಕರಾದ ರಮನಾಥ್ ಸನಿಲ್ ಇವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಶ್ರೀಮತಿ ಸೌಮ್ಯ ವಿಜಯ್ ಇವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘ ಹಾಗೂ ಸುಬ್ರಹ್ಮಣ್ಯ ಭಜನಾ ಮಂಡಳಿ ಇದರ ಸರ್ವ ಸದಸ್ಯರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ವೈದ್ಯಕೀಯ ಶಿಬಿರವನ್ನು ನಡೆಸಿಕೊಡುವಂತಹ ಯೆನೆಪೋಯ ಹಾಸ್ಪಿಟಲ್ನ ಎಲ್ಲ ವೈದ್ಯಕೀಯ ತಂಡದವರಿಗೂ ಮಾಧ್ಯಮ ಮಿತ್ರದವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇಲ್ಲಿಗೆ ನನ್ನ ಸ್ವಾಗತ ಭಾಷಣವನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.
ಇದೀಗ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆಯ ಮೂಲಕ ಚಾಲನೆಯನ್ನು ನೀಡಬೇಕಾಗಿ ಅಧ್ಯಕ್ಷರು ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರುಮಾರ್ಗದ ಶ್ರೀ ಶೇಷಾದ್ರಿ ಭಟ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪ್ರಪ್ರಥಮವಾಗಿ ಈ ಒಂದು ಒಂದು ಪಾಪ್ಯುಲರ್ ಆಗಿರುವಂತಹ ನಮ್ಮ ಈ ಆಸ್ಪಾಸು ಏರಿಯಾದಲ್ಲಿ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಅದರ ಆಸ್ಪಾಸ್ ಸರೌಂಡಿಂಗಲ್ಲಿ ಅದೇ ಒಂದು ಪಾಪ್ಯುಲರ್ ಆಗಿರುವಂತಹ ಆತ್ಮಶಕ್ತಿ ಸೌಹಾರ್ದ ಆತ್ಮಶಕ್ತಿ ಸೊಸೈಟಿ ಸಹಕಾರ ಸಂಘ ಇದರ ನೀರ್ಮಾರ್ಗ ಶಾಖೆ ಎರಡನೇ ಆ್ಯನಿವರ್ಸರಿ, ಎರಡನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಈ ಒಂದು ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಸಮಾಜ ಸೇವೆ ಮಾಡುವಂತಹ ಒಂದು ಆ ಒಂದು ಸಾಮಾಜಿಕ ಕಾಳಜಿ ಇರುವಂತಹ ನಮ್ಮ ಅಧ್ಯಕ್ಷರು ಹಾಗೂ ಎಲ್ಲ ಆಡಳಿತ ಮಂಡಳದವರಿಗೆ ನಾನು ಒಂದು ಹೃತ್ಪೂರ್ವಕವಾಗಿ ಒಂದು ಶುಭ ಹಾರೈಸ್ತೇನೆ. ಹಾಗೂ ಈ ನೀರ್ಮಾರ್ಗ ಬ್ರಾಂಚಿನ ಎಲ್ಲ ಅಧ್ಯಕ್ಷರು ಹಾಗೂ ಎಲ್ಲ ಆಡಳಿತ ಮಂಡಳಿಯ ಅಥವಾ ಒಂದು ಸಹಾಯಕ ವರ್ಗದವರು ಅಂದರೆ ಎಂಪ್ಲಾಯೀಸ್ ಎಲ್ಲರಿಗೂ ನನ್ನೊಂದು ಒಂದು ಕಂಗ್ರ್ಯಾಚುಲೇಷನ್ಸ್. ಈ ಒಂದು ಗ್ರೇಟ್ ಅಚೀವ್ಮೆಂಟ್ ಆಗಿರ್ತದೆ. ಹಾಗೂ ಒಂದು ಆತ್ಮಶಕ್ತಿ ಸಹಕಾರ ಸಂಘ ಅದು ಸಾಧಾರಣ ಒಂದು ಹತ್ತು ವರ್ಷ ಹತ್ತು ಹನ್ನೆರಡು ವರ್ಷದ ಹಿಂದೆ ಒಂದು ಬೆಳೆದು ಈ ಕೆಲವೊಂದು ಹತ್ತು ವರ್ಷದಲ್ಲಿ ಸಾಧಾರಣ ಒಂದು ಮೂವತ್ತಕ್ಕೂ ಹೆಚ್ಚು, ಮೇ ಬಿ ಒಂದು ಮೂವತ್ತೆರಡು ಬ್ರ್ಯಾಂಚಿನಷ್ಟು ಅಷ್ಟೇ ಸಕ್ಷಮ ರೀತಿಯಲ್ಲಿ ಬೆಳೆದು ನಿಂತಿದೆ. ಇಡೀ ಕರ್ನಾಟಕದಾದ್ಯಂತ ಅಥವಾ ಭಾರತಾದ್ಯಂತ ಒಂದು ಒಂದು ಹೆಸರುವಾಸಿಯಾಗಿದೆ. ಈ ಈ ಒಂದು branch expansion as well as like business development ಅದು ಮತ್ತೆ ಒಂದು ಅದರ ಸ್ಟ್ಯಾಂಪ್ ಸೇಲ್ ಅದರದ್ದು ಆ ವಿಷಯದಲ್ಲಿ ಭಾರಿ ಒಂದು ಉತ್ತಮ ರೀತಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇದೆ. ಇದೊಂದು ನಮ್ಮ ನಮಗೆ ಒಂದೇ ಒಂದು ಒಳ್ಳೆಯ ಸಂಗತಿ. ಇದಕ್ಕೆಲ್ಲ ಕಾರಣರಾಗಿ ಅಂತೂ ಆಡಳಿತ ಮಂಡಳಿ ಹಾಗೂ ಅಧ್ಯಕ್ಷರ ಆಡಳಿತ ಮಂಡಳಿಗೆ ನನ್ನೊಂದು ಶುಭ ಹಾರೈಕೆ ಹೇಳ್ತಾ ಇದ್ದೇನೆ. ಹಾಗೂ ಇನ್ನು ಮುಂದಕ್ಕೆ ಇಂಥದೇ ಒಂದು ಸಾಮಾಜಿಕ ಕಳವಳಿ ಅಂದರೆ ಈಗ ಕಾರ್ಪ್ ಕಾರ್ಪೊರೇಟಲ್ಲಿ ಅಂದರೆ ಕಂಪನೀಸಲ್ಲಿ ಒಂದು ಆ ಲಾಭಾಂಶದ ಒಂದು ಪರ್ಸೆಂಟೇಜನ್ನು ಸಿ ಎಸ್ ಆರ್ ಅಂತೇಳಿ ಮಾಡಬೇಕಾಗ್ತದೆ, ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ. ಅಂದರೆ ಅದು ಸ್ವಲ್ಪ ಸಮಾಜಕ್ಕೆ ಸ್ವಲ್ಪ ಇಡಬೇಕು, ಸ್ವಲ್ಪ ಪರ್ಸೆಂಟೇಜ್. ಈಗ ಇತ್ತೀಚೆಗೆ ಕೆಲವು ವರ್ಷದಿಂದ ಶುರುವಾಗಿದೆ, ಅದಕ್ಕೆ ಮ್ಯಾಂಡೇಟರಿ, ಅದು ಅವರು ಸ್ಪೆಂಡ್ ಮಾಡಲೇಬೇಕು ಯಾವುದೋ ಒಂದು ಶಾಲೆಗೆ ಅಥವಾ ಯಾವುದೋ ಒಂದು ಒಂದು ಸೋಷಿಯಲ್ ಆ್ಯಕ್ಟಿವಿಟಿ ಇರುವಂಥ ಒಂದು ಸಂಘ ಸಂಸ್ಥೆಗೆ. ಬಟ್ ಸೊಸೈಟಿ ಅಂದರೆ ಸಹಕಾರ ಸಂಘಕ್ಕೆ ಅದು ಇರುವುದಿಲ್ಲ. ಆದಾಗ್ಯೂ ನಮ್ಮ ಒಂದು ಆತ್ಮಶಕ್ತಿ ಸಹಕಾರಿ ಸಂಘ ಆ ಒಂದು ನಿಟ್ಟಿನಲ್ಲಿ ಅದೊಂದು ಆಲೋಚನೆ ಮಾಡಿಕೊಂಡು ಇಂತಹದ ಒಂದು ಕೆಲವು ಕ್ಯಾಂಪ್ಗಳನ್ನು ಆರೋಗ್ಯ ತಪಾಸಣಾ ಆರೋಗ್ಯ ಇದಾಗಲಿ ಅಥವಾ ಬೇರೆ ಬೇರೆ ಥರದ ಸಾಮಾಜಿಕ ಮಾಡ್ತಾ ಇರೋದು ಒಂದು ವಿಶೇಷವೇ. ಯಾಕಂದರೆ ಅದು ಪಬ್ಲಿಕ್ಕಿಂದ ಬಿಸ್ನೆಸ್ ಮಾಡಿ ಅಂತಂದ ಲಾಭಾಂಶದಲ್ಲಿ ಪಬ್ಲಿಕ್ಕಿಗೆ ಒಂದು ಸೇವೆ ಮಾಡುವಂಥದ್ದು, ಅದೊಂದು ಅಂಥದ್ದೊಂದು ಕಾರ್ಯಕ್ರಮ ಭಾರಿ ಒಳ್ಳೆಯದು. ನಾವೆಲ್ಲರೂ ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಳ್ಬೇಕು. ನಾನು ಇಲ್ಲಿ ನವಚೇತನ ವಿದ್ಯಾಸಂಸ್ಥೆ ಅಧ್ಯಕ್ಷನಾಗಿ ಆಗಿದ್ದೇನೆ. ಹಾಗೆ ಅವರು ನಮ್ಮ ಚಿತ್ತರಂಜನ್ ಅವರು ಹೇಳಿದರು, ಒಂದು ಶಾಲೆಗೆ ಒಂದು ಹೇಳಿಬಿಡಿ ಎಲ್ಲ ಮಕ್ಕಳು ಅವರ ಪೇರೆಂಟ್ಸನ್ನೆಲ್ಲ ಬರಲಿ ಅಂತೇಳಿ. ಹಾಗೆ ಆ ಮೂಲಕ ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಹೇಳಿ ಆ ಒಂದು ಸೇವೆಯನ್ನು ಒದಗಿಸಿಕೊಡುವ ಒಂದು ನಮ್ಮ ಆತ್ಮಶಕ್ತಿಗೆ ಒಂದು ನಾನು ಒಂದು ಧನ್ಯವಾದ ಹೇಳ್ತಾ ಈ ಒಂದು ಎರಡು ಮಾತು ಮುಗಿಸ್ತೇನೆ. Thank you.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಗಣ್ಯಾತಿ ಗಣ್ಯರನ್ನೆಲ್ಲ ವಂದಿಸುತ್ತಾ, ಇವರು ಸಮಾಜಕ್ಕೆ ತುಂಬ ಸೇವೆಯನ್ನು ಕೊಟ್ಟವರು. ಸಮಾಜದಲ್ಲಿ ನಮ್ಮ ಕಡು ಬಡತನದ ನೀರ್ಮಾರ್ಗ ಗ್ರಾಮ, ಕುಗ್ರಾಮ ಅಂತಲೇ ಹೇಳಬೇಕು. ಇಲ್ಲಿ ಒಂದೊಂದು ಸವಲತ್ತಾಗಲಿ, ಒಂದೊಂದು ವ್ಯವಸ್ಥೆಗಳಾಗಲಿ ಒಬ್ಬೊಬ್ಬರ ತ್ಯಾಗದಿಂದಲೇ ಆಗಿದೆ ಅಂತ ಗುರುತಿಸುವಂಥ ವಿಚಾರ. ಹಾಗಾಗಿ ಇಲ್ಲಿ ನಮ್ಮ ಪ್ರೇಮಚಂದ್ರ ಭಟ್ರನ್ನು ಹೇಳಬೇಕಾದ್ರೆ, ಇದೊಂದು ಈ ಭಜನಾ ಮಂದಿರ ಒಂದು ಈ ಈ ಸುಸ್ಥಿತಿಯಲ್ಲಿ ಇರಬೇಕಾದ್ರೆ ಅವರ ತುಂಬ ತ್ಯಾಗ ಬಲಿದಾನಗಳಿವೆ. ಹಾಗೆ ಇಲ್ಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರ ಅಮೂಲ್ಯವಾದ ಸೇವೆ ಈ ಗ್ರಾಮಕ್ಕಿದೆ. ಮೊದಲಾಗಿ ಹೇಳಬೇಕಾದ್ರೆ, ಈಗ ಒಂದು ಸಹಕಾರ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರ ಸಂಘ, ಈ ಸಹಕಾರ ಪದ್ಧತಿ ಏನು ಇತ್ತೀಚೆಗೆ ನಾವು ಕಂಡುಕೊಂಡ ವಿಷಯ, ಇತ್ತೀಚೆಗೆ ಬಂದ ವಿಷಯ ಅಲ್ಲ. ಮುಂಚೆಯಿಂದಲೂ ಹಳ್ಳಿಗಳಲ್ಲಿ ಎಲ್ಲ ಹಣದ ವಿನಿಮಯ ಇಲ್ಲದ ಕಾಲದಲ್ಲಿ ಈ ಸಹಕಾರ ಪದ್ಧತಿಗಳು ತುಂಬ ಚಾಲ್ತಿಯಲ್ಲಿದ್ದವು. ಏನಂದರೆ, ಈಗ ಧಾನ್ಯಕ್ಕೆ ಧಾನ್ಯ ಒಬ್ಬರಿಗೊಬ್ಬರು ಸಹಕರಿಸುವುದು, ದುಡಿಮೆಯಲ್ಲಿ ಸಹಕರಿಸುವುದು, ಒಬ್ಬರ ಹೊಲವನ್ನು ಉಳ್ಳಿಕ್ಕೆ ಇನ್ನೊಬ್ಬರ ಎತ್ತುಗಳನ್ನು ಕಳಿಸುವುದು, ಅವರಿಬ್ಬರಿಬ್ಬರು ಸಹಕಾರಿ ಪದ್ಧತಿಯಲ್ಲೇ ಒಂಥರ ಬೆಳೆದು ಬಂದಂಥ ಪದ್ಧತಿ ಅದು. ಇತ್ತೀಚೆಗೆ ಇದನ್ನು ಸಂಘ ಸಂಸ್ಥೆಗಳು ಮುಂದುವರಿಸಿಕೊಂಡು ಬಂದದ್ದು ತುಂಬ ಸ್ವಾಗತಾರ್ಹ ವಿಷಯ. ಅದರಲ್ಲೂ ಇಂಥ ಒಂದು ವೈದ್ಯಕೀಯ ಸೇವೆಗಳನ್ನು ಗ್ರಾಮಕ್ಕೆ, ಅಂದರೆ ಕೆಲವರಿಗೆಲ್ಲ ಕೆಲವು ಪರಿಸ್ಥಿತಿಗಳೆಲ್ಲ ಆಸ್ಪತ್ರೆಗಳನ್ನು ಹೋಗಿ ದೊಡ್ಡ ವೆಚ್ಚದ ಖರ್ಚುಗಳನ್ನು ಭರಿಸುವಂಥ ಪರಿಸ್ಥಿತಿ ಇರುವುದಿಲ್ಲ. ಏನೋ ಅದನ್ನು ಇರುವಂಥ ಕಾಯಿಲೆಗಳನ್ನು ಮುಂದಕ್ಕೆ ತಳ್ಳುತ್ತಾ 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 ದೊಡ್ಡ ಕಾಯಿಲೆ ಆಗುವ ತನಕ ಅವರು ಮನೆಯಲ್ಲೇ ಇದ್ದು ಅಸಹಕಾರ ಸ್ಥಿತಿಯಲ್ಲಿರುವಂಥ ಪರಿಸ್ಥಿತಿ ಇರ್ತದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಒಂದು ಶಿಬಿರಗಳನ್ನು ನಡೆಸಿ ನಮ್ಮ ವೈದ್ಯೋ ನಾರಾಯಣ ಹರಿ ಎಂಬಂತೆ ವೈದ್ಯ ದೇವರುಗಳನ್ನೆಲ್ಲ ಕ ಗ್ರಾಮಕ್ಕೆ ಕರೆಸಿ ಅವರ ಮುಖಾಂತರ ಈ ತಪಾಸಣೆಗಳೆಲ್ಲ ಮಾಡಿಸಿ ಚಿಕ್ಕ ಚಿಕ್ಕ ಸಲಹೆ ಸೂಚನೆಗಳನ್ನು ಅವರು ನೀಡಿ ಹಾಗೆ ಇರುವಂಥ ಕಾಯಿಲೆಗಳನ್ನು ಗುರುತಿಸಿ ಅದಕ್ಕೆ ಚಿಕಿತ್ಸೆ ನೀಡುವಂಥ ಒಂದು ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಬಿಲ್ಲವ ನಾರಾಯಣ ಗುರು ಮಂದಿರ ಹಾಗೂ ಇಲ್ಲಿ ಈ ಭಜನಾ ಮಂದಿರ ಇದರ ಸಹಕಾರದೊಂದಿಗೆ ಇಲ್ಲಿ ಈ ವ್ಯವಸ್ಥೆಯನ್ನು ಕಲ್ಪಿಸಿ ಈ ಗ್ರಾಮಕ್ಕೆ ಸಹಕಾರ ಮಾಡಿದಂಥ ಎಲ್ಲ ವ್ಯಕ್ತಿಗಳನ್ನು, ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಅಧ್ಯಕ್ಷರುಗಳು, ಸದಸ್ಯರು, ಕಾರ್ಯಕಾರಿ ಸದಸ್ಯರು ಎಲ್ಲರನ್ನು ಅಭಿನಂದಿಸುತ್ತಾ ಈ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಪ್ರಥಮತಃ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರಿಗೆ ನಮಿಸುತ್ತಾ, ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘ ಕಳೆದ ಹನ್ನೆರಡು ವರ್ಷದ ಹಿಂದೆ ಮಂಗಳೂರಿನ ಹೃದಯ ಭಾಗದ ಬೆಂದೂರಿನಲ್ಲಿ ಉದ್ಘಾಟನೆಗೊಂಡು ತನ್ನ ಹತ್ತನೇ ದಶಮಾನೋತ್ಸವದಲ್ಲಿ ತನ್ನ ಸ್ವಂತ ಕಟ್ಟಡ ಪಡೀಲ್ನಲ್ಲಿ ಹದಿನಾಲ್ಕು ಸಾವಿರ ಚದರಡಿಯ ಸ್ವಂತ ಕಟ್ಟಡ ಹೊಂದಿದಂಥ ರಾಜ್ಯದಲ್ಲೇ ಪ್ರಥಮ ವಿವಿಧೋದ್ದೇಶ ಸಹಕಾರಿ ಸಂಘ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೇನೆ. ಇದಕ್ಕೆಲ್ಲ ಕಾರಣ ನಮ್ಮ ಮೇಲೆ ಪ್ರೀತಿ ಇಟ್ಟಂಥ ನಮ್ಮ ಸದಸ್ಯ ಬಾಂಧವರು ಹಾಗೆ ನಮ್ಮ ಆಡಳಿತ ಮಂಡಳಿಯವರ ಸಹಕಾರ ಇದನ್ನು ಸಾಧ್ಯವಾಯಿತು. ಯಾಕಂತ ಹೇಳಿದರೆ, ನಾವು ಪ್ರಥಮತಃ ಆರೋಗ್ಯ ಶಿಬಿರವನ್ನು ಪ್ರಾರಂಭ ಮಾಡುವಾಗ ನಮಗೂ ತುಂಬ ಜನ ಕೇಳ್ತಾ ಇದ್ರು, ಆರೋಗ್ಯ ಶಿಬಿರ ಮಾಡುವಂಥ ಅಗತ್ಯ ಇದೆಯಾ, ಒಂದು ಸಹಕಾರಿ ಸಂಘ ಇಂಥ ಒಂದು ಶಿಬಿರಗಳು ಮಾಡುವಂಥ ಏನು ಅಗತ್ಯ ಇದೆ ಅಂತ ಕೇಳ್ತಿದ್ದಾಗ ನಮಗೆ ಆವಾಗ ಮುಜುಗರ ಆಗ್ತಿತ್ತು. ಆದರೂ ಕೂಡ ಅದನ್ನು ಮುಂದುವರಿಸಿಕೊಂಡು ಬಂದಾಗ ಇದೀಗ ನಾವು ಅರವತ್ತ ಎಂಟನೇ ಆರೋಗ್ಯ ಶಿಬಿರವನ್ನು ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಅರವತ್ತ ಎಂಟನೇ ಶಿಬಿರ ಇದು. ಯಾಕಂತ ಹೇಳಿದರೆ, ನಾವು ಶಿಬಿರದಲ್ಲಿ ಕೊಡುವಂಥ ಸೇವೆಗಳಿಗೆ ನಮ್ಮೊಂದಿಗೆ ಸಹಕಾರ ನೀಡುವವರು ವಿವಿಧ ಸಂಘ ಸಂಸ್ಥೆಯವರು. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಶಿಬಿರವನ್ನು ಇಲ್ಲಿ ಆಯೋಜನೆ ಮಾಡಲಿಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿದಂಥ ಸುಬ್ರಹ್ಮಣ್ಯ ಭಜನಾ ಮಂದಿರ ಹಾಗೂ ಬಿಲ್ಲವ ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘದ ಎಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ನಾನು ಪ್ರಥಮತಃ ವಂದಿಸುತ್ತಾ, ನಿಮ್ಮ ಸಹಕಾರ ನಿರಂತರ ನಮ್ಮೊಂದಿಗೆ ಇರಲಿ. ಯಾಕಂತ ಹೇಳಿದ್ರೆ, ನಾವು ಒಂದು ಸಲ ಎಲ್ಲಿಯಾದರೂ ಪ್ರಾರ ಆರೋಗ್ಯ ಶಿಬಿರವನ್ನು ಪ್ರಾರಂಭಿಸಿದರೆ, ಈಗ ನಾವು ಉಳ್ಳಾಲದಲ್ಲಿ ನಿರಂತರ ಹತ್ತು ವರ್ಷದಿಂದ ಆರೋಗ್ಯ ಶಿಬಿರವನ್ನು ಪ್ರಾರಂಭ ಮಾಡಿ ನಿರಂತರವಾಗಿ ನಡೆಸ್ತಾ ಬಂದಿದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಕೂಡ ಮಧ್ಯೆ ಒಂದು ವರ್ಷ ಬಾಕಿ ಆದರೆ ಅದರ ನಂತರ ನಿರಂತರವಾಗಿ ಮಾಡಿದಂಥ ಶಿಬಿರ ನಮ್ಮದು. ಈ ಶಿಬಿರದಲ್ಲಿ ಮುಖ್ಯವಾಗಿ ಪ್ರಯೋಜನ ಪಡ್ಕೊಂಡವರು ಕಡ ಬಡವರಂತ ಅಲ್ಲ, ಶ್ರೀಮಂತ ವರ್ಗದವರು ಕೂಡ ಪ್ರಯೋಜನ ಪಡೆದಿದ್ದಾರೆ. ಯಾಕಂತ ಹೇಳಿದ್ರೆ, ನಾವು ಆರೋಗ್ಯದ ಸಮಸ್ಯೆ ಬಂದಾಗ ಮಾತ್ರ ನಾವು ಆಸ್ಪತ್ರೆಗೆ ಹೋಗ್ತೇವೆ. ಇಲ್ಲಿ ಶಿಬಿರ ಇದೆ ಅಂತ ಹೇಳಿದಾಗ ಇಲ್ಲಿ ಬಂದಂಥವರು ನಾನು ಒಂದು ನನ್ನ ಹೆಲ್ತ್ ಚೆಕ್ ಮಾಡಿಸ್ತೇನೆ ಅಂತ ಹೇಳಿ ಶಿಬಿರದಲ್ಲಿ ಚೆಕ್ ಮಾಡಿಸಿದವರು ತದನಂತರ ಅವರಿಗೆ ಏನಾದರೂ ಒಂದು ಸಾಮಾನ್ಯ ಸಮಸ್ಯೆಗಳಿದ್ದಾಗ ಅದರ ಪರಿಹಾರ ಕಂಡುಕೊಂಡು ಮುಂದಕ್ಕೆ ಆರೋಗ್ಯಯುತ ಜೀವನಕ್ಕೆ ಅವರು ಕೂಡ ಒಂದು ಸಹಕಾರಿಯಾಗಿದೆ. ಅದಕ್ಕೆ ಸಹಕಾರ ಆಗುವಂಥದ್ದು ಈ ವೈದ್ಯಕೀಯ ಸಂಸ್ಥೆಯವರು. ನಮ್ಮ ಜೊತೆಯಲ್ಲಿ ಇಂದು ವೇಣಪ್ಪಯ್ಯ ವೈದ್ಯಕೀಯ ಸಂಸ್ಥೆಯವರಿದ್ದರೆ ಬೇರೆ ಬೇರೆ ಶಿಬಿರಗಳು, ಬೇರೆ ಬೇರೆ ಆರೋಗ್ಯ ಸಂಸ್ಥೆಗಳು, ಮಾತಾ ಅಮೃತಾಯಿ ಮಠ ಆಗಲಿ, ಕೆ ಎಮ್ ಸಿ ಆಗಲಿ, ಅಥವಾ ಇತರ ಏನು ಕೆ ಎಸ್ ಹೆಗ್ಡೆ ಆಗಲಿ, ಅಥವಾ ಶ್ರೀನಿವಾಸ್ ಮೆಡಿಕಲ್ ಕಾಲೇಜ್, ಈ ಎಲ್ಲ ಸಂಸ್ಥೆಗಳನ್ನು ಕೈ ಜೋಡಿಸಿದೆ. ನಾನು ಈ ಸಂದರ್ಭದಲ್ಲಿ ಈ ಒಂದು ಆರೋಗ್ಯ ಸಂಸ್ಥೆಗಳಿಗೆ ನಾನು ನಿಜವಾಗಿ ವಂದಿಸಬೇಕು. ಯಾಕಂತ ಹೇಳಿದ್ರೆ, ಆದಿತ್ಯವಾರದ ದಿವಸ ಆದರೂ ಕೂಡ ಇಲ್ಲಿ ಬಂದು ಬಂದಂಥ ರೋಗಿಗಳಿಗೆ ಹೆಚ್ಚಿನ ಚಿಕಿತ್ಸೆ ಬೇಕಾದಾಗ ಅವರ ಆಸ್ಪತ್ರೆಯಲ್ಲೇ ಉಚಿತವಾಗಿ ಅದರ ಏನು ಅವರಿಗೆ ಆಪರೇಷನ್ ಇದೆಯಾ, ಕ್ಯಾಟ್ರಾಕ್ಟ್ ಇದೆ, ಕ್ಯಾಟ್ರಾಕ್ಟ್ಗೆ ಬೇಕಾಗುವಂಥ ಉಚಿತವಾಗಿ ಅದನ್ನು ಮಾಡಿಸ್ಕೊಡುವಂಥ ವ್ಯವಸ್ಥೆ, ಅಥವಾ ಕನ್ನಡಕ ನಾವು ಏನು ಇಲ್ಲಿ ಉಚಿತವಾಗಿ ಕೊಡ್ತೇವ ಅದಕ್ಕೂ ಕೂಡ ನಮ್ಮ ಹಲವು ಗಣ್ಯರು, ಯಾಕಂತ ಹೇಳಿ ಸ್ಥಳೀಯವಾಗಿ ಎಲ್ಲ ದಾನಿಗಳಿರ್ತಾರೆ, ಅವರ ಸಹಕಾರದಿಂದ ಅದು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಅದು ತಮ್ಮೆಲ್ಲರ ಸಹಕಾರ ಬೇಕು. ಯಾಕಂತ ಹೇಳಿದ್ರೆ ಆತ್ಮಶಕ್ತಿ ಸಹಕಾರ ಸಂಘ ಎರಡು ಐದು ವರ್ಷದಿಂದ ಇಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಇಲ್ಲಿ ನೀ ಸಹಕಾರ ನೀಡಿದವರು ಈ ಸುಬ್ರಹ್ಮಣ್ಯ ಭಜನಾ ಮಂದಿರದಾಗಲಿ, ಬ್ರಹ್ಮಶ್ರೀ ನಾರಾಯಣಗುರು ಸಂಘದ ಪದಾಧಿಕಾರಿಗಳು, ಹಾಗೆ ನಮ್ಮ ಪಂಚಾಯತ್ನ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿದ್ದರು, ಹಾಗೆ ನಿಕಟಪೂರ್ವ ಆಗಿದ್ರು ಕೂಡ ಅವರು ಕೂಡ ನಮ್ಮೊಂದಿಗೆ ಈ ಗ್ರಾಮದಲ್ಲಿ ಸುತ್ತಾಡಿ ನಮಗೆಲ್ಲರಿಗೂ ಇಲ್ಲಿ ಒಂದು ಆ ಪ್ರಾರಂಭದಲ್ಲೇ ಒಂದು ಮುನ್ನೂರು ನಾಲ್ನೂರು ಅಕೌಂಟ್ ಆಗುವಾಗೆ ಸಹಕಾರ ನೀಡಿದ್ದಾರೆ. ಅಥವಾ ಡೆಪಾಸಿಟಲ್ಲಿ ಹೇಳೋದಾಗಲೂ ಕೂಡ ನೀರ್ಮಾರ್ಗ ಹೇಳಿದ ಕೂಡಲೇ ಎಲ್ಲರೂ ಹೇಳ್ತಿದ್ರು, ಸಹಕಾರ ಸಂಘ ಎರಡು ಮೂರು ಇದೆ ಆದರೂ ಇಲ್ಲಿ ನಡಿಬೋದು ಅಂತ ಕೇಳಿದರು. ಆದರೆ ನಾವು ಹೇಳ್ತೇವೆ, ನೀರ್ಮಾರ್ಗದಲ್ಲಿ ನಾವು ಅತ್ಯುತ್ತಮವಾಗಿ, ಯಾಕಂತ ಹೇಳಿದ್ರೆ ಇಲ್ಲಿಯ ಒಂದು ಜನರ ಸಹಕಾರದಿಂದ ಒಳ್ಳೆ ಲಾಭದಾಯಕವಾಗಿ ಈ ಶಾಖೆ ನಡೀತಾ ಇದೆ. ಹಾಗಾಗಿಯೇ ನಾವು ಕಳೆದ ಆರ್ಥಿಕ ಸಾಲಿನಲ್ಲಿ ನಮ್ಮ ಸಂಸ್ಥೆ ಮೂರು ಕೋಟಿಗೆ ಮುಕ್ಕಿ ಲಾಭವನ್ನು ಪಡೆದು ಎರಡು ಸಾವಿರಕ್ಕೆ ಮುಕ್ಕಿ ಎರಡು ಸಾವಿರ ಕೋಟಿ ಮುಕ್ಕಿ ವ್ಯವಹಾರವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಅಭಿನಂದಿಸುತ್ತಾ ಮುಂದಿನ ದಿನ ನಿಮ್ಮ ಸಹಕಾರ ನಿರಂತರವಾಗಿ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಮುಂದಿನ ವರ್ಷ ಕೂಡ ನಾವು ಜೋಡಿ ಮಾಡುವಂಥ ಈ ಒಂದು ಶಿಬಿರ ಏನಿದೆಯಾ ಅದಕ್ಕೆ ಈ ಕೇವಲ ಎರಡು ಸಂಘ ಸಂಸ್ಥೆ ಅಲ್ಲ, ನಾವು ಈಗಾಗಲೇ ನಾವು ಸ್ಥಳೀಯವಾಗಿ ಹದಿನೇಳು ಸಂಘ ಸಂಸ್ಥೆಗಳಿಗೆ ಕೂಡ ಹೋಗಿ ಅವರನ್ನು ಆಮಂತ್ರಣ ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ ನಮ್ಮೊಂದಿಗೆ ಇರಲಿ ಅಂತ ಕೇಳ್ತಾ ನೀವೆಲ್ಲರಿಗೂ ಅಭಿಯಾರಿಯಾಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಸಂಘದ ಅಧ್ಯಕ್ಷರಾದ ಚಿತ್ತರಂಜನ್ ಬೋಳಾರ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಕಾರ್ಯಕ್ರಮದ ಅಂತಿಮ ಹಂತದಲ್ಲಿ ಸರ್ವ ಗಣ್ಯರಿಗೂ ಧನ್ಯವಾದವನ್ನು ಹೇಳಬೇಕಾಗಿ ನಮ್ಮ ಸಂಘದ ಹಿರಿಯ ಶಾಖಾಧಿಕಾರಿಯಾದ ಶ್ರೀಮತಿ ಸೌಮ್ಯಲತಾ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನೀರುಮಾರ್ಗ ಶಾಖೆಯ ದ್ವಿತೀಯ ವಾರ್ಷಿಕೋತ್ಸವ ಹಾಗೂ ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರುಮಾರ್ಗ ಇದರ ಜಂಟಿ ಸಹಯೋಗದೊಂದಿಗೆ ಯೆನೆಪೋಯ ಹಾಸ್ಪಿಟಲ್ನ ಎಲ್ಲ ವೈದ್ಯ ತಂಡದವರಿಂದ ನಡೆಯುವ ಉಚಿತ ವೈದ್ಯಕೀಯ ಶಿಬಿರದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಚಿತ್ತರಂಜನ್ ಬೋಳಾರ್ ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಉಪಾಧ್ಯಕ್ಷರಾದ ನೇಮಿರಾಜ್ ಪಿ ಇವರಿಗೂ ಧನ್ಯವಾದಗಳು. ನವಚೇತನ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷರು ಹಾಗೂ ಲೆಕ್ಕ ಪರಿಶೋಧಕ ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷರಾದ ಶ್ರೀ ಸತೀಶ್ ಅಂಚನ್ ಇವರಿಗೂ ಧನ್ಯವಾದಗಳು. ಸುಬ್ರಹ್ಮಣ್ಯ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶೇಷಾದ್ರಿ ಭಟ್ ಇವರಿಗೂ ಧನ್ಯವಾದಗಳು. ಯೆನೆಪೋಯ ಹಾಸ್ಪಿಟಲ್ನ ವೈದ್ಯರಾದ ಡಾಕ್ಟರ್ ಪ್ರಮಾದ ಪ್ರಭಾಕರ್ ಹಾಗೂ ಡಾಕ್ಟರ್ ಅಜ್ಮಲ್ ಇವ ಶ್ರೀಮತಿ ಧನವಂತಿ ಇವರಿಗೂ ಧನ್ಯವಾದಗಳು. ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರುಮಾರ್ಗ ಇದರ ಗೌರವ ಸಲಹೆಗಾರರಾದ ಪ್ರೇಮಚಂದ್ರ ಭಟ್ ಇವರಿಗೂ ಧನ್ಯವಾದಗಳು. ಸತೀಶ್ ಕುಮಾರ್ ಸಿವಿಲ್ ಇಂಜಿನಿಯರ್ ಕುಂಡೇವು ಬೀಡು ಮನೆ ನೀರ್ಮಾರ್ಗ ಇವರಿಗೂ ಧನ್ಯವಾದಗಳು. ಸಮೃದ್ಧಿ ಕಾಂಪ್ಲೆಕ್ಸ್ ನೀರ್ಮಾರ್ಗ ಇದರ ಕಟ್ಟಡ ಮಾಲಕರಾದ ಶ್ರೀಧರ್ ಪೂಜಾರಿ ಅವರಿಗೂ ಧನ್ಯವಾದಗಳು. ಸಂಘದ ನಿರ್ದೇಶಕರಾದ ಗೋಪಾಲ್ ಎಂ, ರಮಣ ಸನಿಲ್, ಚಂದ್ರಾಸ್ ಮರಳಿ ಇವರಿಗೂ ಧನ್ಯವಾದಗಳು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಸೌಮ್ಯ ವಿಜಯ್ ಇವರಿಗೂ ಧನ್ಯವಾದಗಳು.
ಯೆನೆಪೋಯ ಹಾಸ್ಪಿಟಲ್ನ ಪಿ ಆರ್ ಒ ಭರತ್ ಕುಮಾರ್ ಇವರಿಗೂ ಧನ್ಯವಾದಗಳು. ಆದಿತ್ಯ ಆಪ್ಟಿಕಲ್ನ ಮಾಲಕರಾದ ದಯಾನಂದ ಶೆಟ್ಟಿ ಇವರಿಗೂ ಧನ್ಯವಾದಗಳು. ಆತ್ಮಶಕ್ತಿ ಸಹಕಾರಿ ಸಂಘದ ಸಲಹಾ ಸಮಿತಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳು. ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘ ಹಾಗೂ ಶ್ರೀ ಸುಬ್ರಹ್ಮಣ್ಯ ಭಜನಾ ಮಂಡಳಿ ಇದರ ಸರ್ವ ಸದಸ್ಯರಿಗೂ ಧನ್ಯವಾದಗಳು. ಯೆನೆಪೋಯ ಹಾಸ್ಪಿಟಲ್.